ಓಂ ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂ ಸಸ್ತನುಭಿಃ ವಿಷೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ರುದ್ರಸ್ರವಾಃ ಸ್ವಸ್ತಿ ನ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಾತಃ ಕಾಲ ಸ್ಮರಣೀಯರಾದ ಪರಮ ಪೂಜ್ಯ ಶ್ರೀ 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 ಓಶೋ ಆಚಾರ್ಯ ರಜನೀಶ್ ಅವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ವೀಕ್ಷಕ ಪ್ರಭುಗಳೇ ಮತ್ತು ಆಧ್ಯಾತ್ಮಿಕ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಅನಂತ ಶರಣು ಶರಣಾರ್ಥಿಗಳು. ಈ ದಿನ ನಾನು ಶ್ರೀ ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಅರ್ಥಾತ್ ಮೈಸೂರು ಪಂಚಾಂಗ ಪಂಚಾಂಗದ ಮಹತ್ವ ಕುರಿತಾಗಿ ಮಾತನಾಡುತ್ತೇನೆ. ನೋಡಿ, ಇದು ತಮ್ಮೆಲ್ಲರಿಗೂ ತಿಳಿದಂತೆ ಶ್ರೀ ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಪಂಚಾಂಗ ಅರ್ಥಾತ್ ಮೈಸೂರು ಪಂಚಾಂಗ. ಈ ಪಂಚಾಂಗದಲ್ಲಿ ಪ್ರೀವಿಯಸ್ ವಿಡಿಯೋದಲ್ಲಿ ಅಂದರೆ ಕಳೆದ ಸಂಚಿಕೆಯಲ್ಲಿ ನಾನು ಕುಜದೋಷದ ಬಗ್ಗೆ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿದ್ದೆ. ಈ ದಿನ I am tells about interpretation of the ಷೋಡಶ ಸಂಸ್ಕಾರಗಳು. ಈ ಪಂಚಾಂಗದಲ್ಲಿ ಷೋಡಶ ಸಂಸ್ಕಾರಗಳ ಬಗ್ಗೆ ಅತ್ಯಂತ ವೈಜ್ಞಾನಿಕವಾಗಿ ಬರೆಯಲಾಗಿದೆ. ಹಾಗಾದರೆ ಷೋಡಶ ಸಂಸ್ಕಾರಗಳು ಅಂದರೇನು? The word Shodasha means sixteen. Samskara means ceremony in English. ಒಂದು ಅರ್ಥದಲ್ಲಿ ಸಂಸ್ಕಾರ ಎಂಬ ಪದಕ್ಕೆ ಆಂಗ್ಲ ಭಾಷೆಯಲ್ಲಿ ಅದರ ಹತ್ತಿರಕ್ಕೆ ಬರ್ತಕ್ಕಂಥ ಯಾವ ಶಬ್ದಗಳು ಇಲ್ಲ. ಆದರೆ ಸಾಮಾನ್ಯವಾಗಿ ಸಂಸ್ಕಾರ ಎಂಬುದಕ್ಕೆ ಸೆರೆಮನಿ ಎಂದು ಕರೆಯುತ್ತಾರೆ. ಹಾಗಾದರೆ ಯಾವ ಯಾವ ಸಂಸ್ಕಾರಗಳಿಗೆ ಷೋಡಶ ಸಂಸ್ಕಾರಗಳೆಂದು ಕರೆಯುತ್ತಾರೆ? ನೋಡಿ, ಪ್ರಾಚೀನ ಭಾರತದ ವೈದಿಕ ಹಿನ್ನೆಲೆಯಲ್ಲಿ, ಪ್ರಾಚೀನ ಭಾರತದ ವೈದಿಕ ಹಿನ್ನೆಲೆಯಲ್ಲಿ ಅಟ್ಲೀಸ್ಟ್ ಹದಿನಾರು ಸಂಸ್ಕಾರಗಳಿಗೆ ತುಂಬ ಮಹತ್ವವನ್ನು ಕೊಟ್ಟಿದ್ದರು. ಒಟ್ಟು ನಲವತ್ತೆರಡು ಸಂಸ್ಕಾರಗಳು ಇರುವುದು ಪ್ರಾಚೀನ ಭಾರತೀಯ ವೈದಿಕ ಸಾಹಿತ್ಯದಲ್ಲಿ ಉಲ್ಲೇಖವಿದೆ. ಹಾಗಾದರೆ ಸಂಸ್ಕಾರಗಳು ಅಂದರೇನು? ಸಂಸ್ಕಾರಗಳನ್ನು ಏಕೆ ನಾವು ಅಳವಡಿಸಿಕೊಳ್ಳಬೇಕು? ಈ ಪದ್ಧತಿಯ ವೈಜ್ಞಾನಿಕ ಹಿನ್ನೆಲೆ ಏನು? ನಾವು ಈ ರೀತಿಯಾಗಿ ಷೋಡಶ ಸಂಸ್ಕಾರಗಳನ್ನು ನೋಡುತ್ತಾ ಹೋದಾಗ ಅವುಗಳ ಆಳ ಅಗಲವನ್ನು ವೈಜ್ಞಾನಿಕ ಮತ್ತು ವೈಚಾರಿಕ ನೆಲೆಗಟ್ಟಿನಲ್ಲಿ ನೋಡುತ್ತಾ ಹೋದಾಗ ಒಂದೇ ಅರ್ಥದಲ್ಲಿ ಹೇಳಬೇಕೆಂದರೆ, ಸಂಸ್ಕಾರವು ಮೃತ ಶರೀರದಿಂದ ಅಮೃತ ಶರೀರದಡೆಗೆ, ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಕತ್ತಲಿಂದ ಬೆಳಕಿನೊಂದಿಗೆ, ಕರಿಯ ಬೆಳಕಿನೊಂದಿಗೆ ತೆಗೆದುಕೊಂಡು ಹೋಗಲು ಸಂಸ್ಕಾರಗಳು ತುಂಬ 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 ಉಪಯುಕ್ತವಾಗಿವೆ ಎಂಬುದು ತಿಳಿದು ಬರುತ್ತದೆ. ಮತ್ತೆ ಸಂಸ್ಕಾರಗಳಲ್ಲಿ ಸೆರೆಮನೀಸ್, ಸಿಕ್ಸ್ಟೀನ್ ಸೆರೆಮನಿ ಸೆರೆಮನಿಯಲ್ಲಿ there are two types. One is nat ವಿವಾಹ ವಿವಾಹ ಪೂರ್ವ ಸಂಸ್ಕಾರಗಳು ಮತ್ತು ಜನನ ಪೂರ್ವ ಸಂಸ್ಕಾರಗಳು ಮತ್ತು ಜನನ ನಂತರ ಸಂಸ್ಕಾರಗಳಂತ ಎರಡು ಭಾಗಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ಹಾಗಾದರೆ ಜನನ ಪೂರ್ವ ಸಂಸ್ಕಾರಗಳು ಯಾವುವು? ಒಂದನೆಯದು ಗರ್ಭದಾನ, ಎರಡನೇದು ಸೀಮಂತ, ಎರಡನೇದು ಪುಂಸವನ, ಮೂರನೇದು ಸೀಮಂತ, ನಾಲ್ಕನೇದು ವೈಷ್ಣವ ಬಲಿ. ಆ ನಂತರ ಜನನ ನಂತರ ಸಂಸ್ಕಾರಗಳು ಬರುತ್ತವೆ. ಒಟ್ಟು ಹದಿನಾರು ಸಂಸ್ಕಾರಗಳಲ್ಲಿ ಈ ಹಾಗಾದರೆ ಈ ಸಂಸ್ಕಾರಗಳ ಮಹತ್ವವೇನು? ಗರ್ಭ ದಾನ ಅಲ್ಲ, ಗರ್ಭ ಅಧಾನ ಮೀನ್ಸ್ ಅರ್ಥ ಏನೆಂದರೆ ಗರ್ಭವನ್ನು ಸ್ಥಿರಗೊಳಿಸುವುದು. ನೋಡಿ, ಭಾರತೀಯ ಪರಂಪರೆಯಲ್ಲಿ ನಾವು ವಿದ್ಯೆಯನ್ನು ಕಲಿಯಬೇಕಾದರೆ ಗರ್ಭದಾನದಿಂದಲೇ ವಿದ್ಯೆಯನ್ನು ಆರಂಭ ಮಾಡುತ್ತಿದ್ದರು. ಯಾವ ಒಂದು ಶುಭ ಸಮಯದಲ್ಲಿ ಸ್ತ್ರೀ ಪುರುಷರ ಮಿಲನವಾಗುತ್ತದೆಯೋ, ಒಳ್ಳೆಯ ಮುಹೂರ್ತದಲ್ಲಿ ಒಳ್ಳೆಯ ಸಮಯದಲ್ಲಿ ಮಿಲನವಾಗುವುದರಿಂದ ಲೋಕ ಲೋಕಕ್ಕೆ ಕಲ್ಯಾಣವನ್ನುಂಟು ಮಾಡುವ ಪುತ್ರರನ್ನು ಪಡೆಯಬಹುದೆನ್ ಎಂಬುದಾಗಿತ್ತು.
ಸಂಧಿ ಕಾಲದಲ್ಲಿ ಯಾವುದೇ ಒಂದು ಅಶುಭ ಸಮಯದಲ್ಲಿ ಆ ಸ್ತ್ರೀ ಪುರುಷರ ಅಂದರೆ ವಧುವರರ ಅಥವಾ ವಿವಾಹಿತ ದಂಪತಿಗಳ ಮಿಲನದಿಂದ ಲೋಕಕಂಟಕರಾದ ಮಕ್ಕಳನ್ನು ಪಡೆದಂಥ ಅನೇಕ ನಿದರ್ಶನಗಳು ನಿಮಗೆ ಸಿನಿಮಾ ಚಿತ್ರಗಳಲ್ಲಿಯೂ ಇವೆ. ಸಾಕಷ್ಟು ಕತೆ, ಸಾಹಿತ್ಯ ಇವುಗಳಲ್ಲೂ ಸಹಿತವಾಗಿ ಕಂಡುಬರುತ್ತದೆ. ಒಂದು ಬೆಸ್ಟ್ ಉದಾಹರಣೆ, ಪ್ರತಿಯೊಬ್ಬರಿಗೂ ತಿಳಿಯುವ ಒಂದೇ ಒಂದು ಉದಾಹರಣೆಯನ್ನು ಕೊಡಬೇಕಾದರೆ, ಭಕ್ತ ಪ್ರಹ್ಲಾದ ಚಿತ್ರದಲ್ಲಿ, ಸಿನಿಮಾದಲ್ಲಿ ಕಶ್ಯಪ ಮಹಾಮುನಿಗಳು ತಮ್ಮ ಹೆಂಡತಿಗೆ ಇದೇ ವಿಚಾರಗಳನ್ನು ಹೇಳುತ್ತಾರೆ. ನೋಡಿ, ಸಂಧಿ ಸಮಯದಲ್ಲಿ ಇಂಥ ಮಕ್ಕಳು ಹಿರಣ್ಯಾಕ್ಷನ ದರ್ಪವು ಮಿತಿ ಮೀರಿದಾಗ ತನ್ನ ಗಂಡನಲ್ಲಿ ಆಕೆ ನಿವೇದನೆ ಮಾಡಿಕೊಳ್ಳುತ್ತಾಳೆ. ಹೇಗೆ ಮುಂದೆ ಉಪಯುಕ್ತವಾಗಿವೆ ಎಂಬುದು ತಿಳಿದು ಬರುತ್ತದೆ. ಮತ್ತೆ ಸಂಸ್ಕಾರಗಳಲ್ಲಿ ಸೆರೆಮನೀಸ್, ಸಿಕ್ಸ್ಟೀನ್ ಸೆರೆಮನಿ ಸೆರೆಮನಿಯಲ್ಲಿ there are two types. One is nat ವಿವಾಹ ವಿವಾಹ ಪೂರ್ವ ಸಂಸ್ಕಾರಗಳು ಮತ್ತು ಜನನ ಪೂರ್ವ ಸಂಸ್ಕಾರಗಳು ಮತ್ತು ಜನನ ನಂತರ ಸಂಸ್ಕಾರಗಳು ಅಂತ ಎರಡು ಭಾಗಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ಹಾಗಾದರೆ ಜನನ ಪೂರ್ವ ಸಂಸ್ಕಾರಗಳು ಯಾವುವು? ಒಂದನೆಯದು ಗರ್ಭದಾನ, ಎರಡನೇದು ಸೀಮಂತ, ಎರಡನೇದು ಪುಂಸವನ, ಮೂರನೇದು ಸೀಮಂತ, ನಾಲ್ಕನೇದು ವೈಷ್ಣವ ಬಲಿ. ಆ ನಂತರ ಜನನ ನಂತರ ಸಂಸ್ಕಾರಗಳು ಬರುತ್ತವೆ. ಒಟ್ಟು ಹದಿನಾರು ಸಂಸ್ಕಾರಗಳಲ್ಲಿ ಈ ಹಾಗಾದರೆ ಈ ಸಂಸ್ಕಾರಗಳ ಮಹತ್ವವೇನು? ಗರ್ಭ ದಾನ ಅಲ್ಲ, ಗರ್ಭ ಅಧಾನ ಮೀನ್ಸ್ ಅರ್ಥ ಏನೆಂದರೆ ಗರ್ಭವನ್ನು ಸ್ಥಿರಗೊಳಿಸುವುದು. ನೋಡಿ, ಭಾರತೀಯ ಪರಂಪರೆಯಲ್ಲಿ ನಾವು ವಿದ್ಯೆಯನ್ನು ಕಲಿಯಬೇಕಾದರೆ ಗರ್ಭದಾನದಿಂದಲೇ ವಿದ್ಯೆಯನ್ನು ಆರಂಭ ಮಾಡುತ್ತಿದ್ದರು. ಯಾವ ಒಂದು ಶುಭ ಸಮಯದಲ್ಲಿ ಸ್ತ್ರೀ ಪುರುಷರ ಮಿಲನವಾಗುತ್ತದೆಯೋ, ಒಳ್ಳೆಯ ಮುಹೂರ್ತದಲ್ಲಿ ಒಳ್ಳೆಯ ಸಮಯದಲ್ಲಿ ಮಿಲನವಾಗುವುದರಿಂದ ಲೋಕ ಲೋಕಕ್ಕೆ ಕಲ್ಯಾಣವನ್ನುಂಟು ಮಾಡುವ ಪುತ್ರರನ್ನು ಪಡೆಯಬಹುದೆಂ ಎಂಬುದಾಗಿತ್ತು. ಸಂಧಿ ಕಾಲದಲ್ಲಿ ಯಾವುದೇ ಒಂದು ಅಶುಭ ಸಮಯದಲ್ಲಿ ಆ ಸ್ತ್ರೀ ಪುರುಷರ ಅಂದರೆ ವಧುವರರ ಅಥವಾ ವಿವಾಹಿತ ದಂಪತಿಗಳ ಮಿಲನದಿಂದ ಲೋಕಕಂಟಕರಾದ ಮಕ್ಕಳನ್ನು ಪಡೆದಂಥ ಅನೇಕ ನಿದರ್ಶನಗಳು ನಿಮಗೆ ಸಿನಿಮಾ ಚಿತ್ರಗಳಲ್ಲಿಯೂ ಇವೆ. ಸಾಕಷ್ಟು ಕತೆ, ಸಾಹಿತ್ಯ ಇವುಗಳಲ್ಲೂ ಸಹಿತವಾಗಿ ಕಂಡುಬರುತ್ತದೆ. ಒಂದು ಬೆಸ್ಟ್ ಉದಾಹರಣೆ, ಪ್ರತಿಯೊಬ್ಬರಿಗೂ ತಿಳಿಯುವ ಒಂದೇ ಒಂದು ಉದಾಹರಣೆಯನ್ನು ಕೊಡಬೇಕಾದರೆ, ಭಕ್ತ ಪ್ರಹ್ಲಾದ ಚಿತ್ರದಲ್ಲಿ, ಸಿನಿಮಾದಲ್ಲಿ ಕಶ್ಯಪ ಮಹಾಮುನಿಗಳು ತಮ್ಮ ಹೆಂಡತಿಗೆ ಇದೇ ವಿಚಾರಗಳನ್ನು ಹೇಳುತ್ತಾರೆ. ನೋಡಿ, ಸಂಧಿ ಸಮಯದಲ್ಲಿ ಇಂಥ ಮಕ್ಕಳು ಹಿರಣ್ಯಾಕ್ಷನ ದರ್ಪವು ಮಿತಿ ಮೀರಿದಾಗ ತನ್ನ ಗಂಡನಲ್ಲಿ ಆಕೆ ನಿವೇದನೆ ಮಾಡಿಕೊಳ್ಳುತ್ತಾಳೆ. ಹೇಗೆ ಮುಂದೆ ಇವನ ಇವನ ಅಹಂಕಾರ, ದರ್ಪ, ದುರಾಡಳಿತ ಎಲ್ಲ ಇದಾಗಿಬಿಟ್ಟಿದೆ, ನನಗೆ ಏಕೋ ಭಯ ಆಗುತ್ತದೆ ಎಂದು ಕಶ್ಯಪನ ಹೆಂಡತಿ ಕೇಳಿದಾಗ, ಆಗ ಕಶ್ಯಪ ಮಹಾಮುನಿಗಳು ತುಂಬ ಬೆಲೆ ಇರತಕ್ಕಂಥ ತುಂಬ ರಹಸ್ಯವಾದ ವಿಚಾರಗಳನ್ನು ತನ್ನ ಹೆಂಡತಿಗೆ ಮನವರಿಕೆ ಮಾಡಿಕೊಳ್ಳುತ್ತೇನೆ. ನೋಡಿ, ಆ ದಿನ ನಾವು ನೀವು ಸಮಾಗಮ ಆಗುವಾಗ ಸಂಧಿಕಾಲ ಇತ್ತು. ಅಂಥ ಸಂಧಿಕಾಲದಲ್ಲಿ ದಂಪತಿಗಳು ಸ್ಪಂದಿಸುವುದರಿಂದ, ಕೂಡುವುದರಿಂದ ಇಂಥ ಲೋಕಕಂಟಕರಾದ ಮಕ್ಕಳು ಹುಟ್ಟದೆ ಅವರೇನು ಲೋಕಕ್ಕೆ ಏಳಿಗೆಯನ್ನುಂಟು ಮಕ್ ಉಂಟು ಮಾಡುವ ಮಕ್ಕಳು ಜನ್ನ ಆಗಲು ಸಾಧ್ಯವೇ ಎಂದು ಹೇಳುತ್ತಾರೆ. ಆದ್ದರಿಂದ ಒಳ್ಳೆಯ ಮುಹೂರ್ತದಲ್ಲಿ ಈ ಗರ್ಭದಾನ ಸಂಸ್ಕಾರಗಳನ್ನು ಮಾಡುವುದರಿಂದ ಮುಂದೆ ಲೋಕ ಕಲ್ಯಾಣವನ್ನುಂಟು ಮಾಡುವ, ಲೋಕಕ್ಕೆ ಬೆಳಕನ್ನು ತೋರಿಸುವ ಸತ್ತು ಸಂತಾನವನ್ನು ಪಡೆಯಲು ಕಾರಣವಾಗುತ್ತದೆ ಎಂಬುದು ಈ ಒಂದು ಗರ್ಭದಾನ ಸಂಸ್ಕಾರದ ಮಹತ್ವವಾಗಿರುತ್ತದೆ. ಮತ್ತು ಈ ಗರ್ಭದಾನ ಸಂಸ್ಕಾರಗಳನ್ನು ಯಾವಾಗ ಮಾಡಬೇಕೆಂಬುದು ಪ್ರಾಚೀನ ವೈದಿಕ ಗ್ರಂಥಗಳಲ್ಲಿ ಉಲ್ಲೇಖವಾಗಿದೆ. ನಾಲ್ಕು ದಿನ ಮೇಲ್ಪಟ್ಟು ಒಂದು ವಧು ಅಥವಾ ಹೆಂಡತಿ, ವಿವಾಹಿತ ಹೆಂಡತಿಯು ಯಾವ ದಿವಸ ಎಂ ಸಿ ಆಗಿರುತ್ತಾಳೋ, ಮೈಲಿಗೆ ಆಗಿರುತ್ತಾಳೋ, ಋತುಮತಿ ಆಗಿರುತ್ತಾಳೋ ಆ ದಿನದಿಂದ ನಾಲ್ಕು ದಿವಸ ಮೇಲ್ಪಟ್ಟು ಹದಿನಾರು ದಿನದ ಒಳಗಡೆ ಗರ್ಭದಾನ ಸಂಸ್ಕಾರಗಳನ್ನು ನಿರ್ಣಯ ಮಾಡಬೇಕು. ಆ ದಿವಸ ಗ್ರಹಣ ಇರಬಾರದು, ಸಂಕ್ರಾಂತಿ ಇರಬಾರದು, ಪಾಪಗ್ರಹಗಳ ಯುತಿ ಇರಬಾರದು, ಮೃತ್ಯುಯೋಗ, ದಗ್ಧಯೋಗ ಮುಂತಾದ ಅಶುಭ ಯೋಗಗಳು ಇರಬಾರದು. ಶುಭ ಯೋಗಗಳಾದ ಅಮೃತ ಸಿದ್ಧಿಯೋಗ, ಮತ್ತು ಆ ಪ್ರಥಮವಾಗಿ ಸ್ತ್ರೀ ಪುರುಷರು ಮಿಲನವಾಗತಕ್ಕಂಥ ಲಗ್ನವೂ ಸಹಿತವಾಗಿ ಬಲಿಷ್ಠವಾಗಿರಬೇಕು. ಲಗ್ನಾಧಿಪತಿ ಬಲಿಷ್ಠನಾಗಿರಬೇಕು. ಲಗ್ನಕ್ಕೆ ಮತ್ತು ಲಗ್ನಾಧಿಪತಿಗೆ ಅತ್ಯಂತ ಶುಭಗ್ರಹಗಳ ದೃಷ್ಟಿ ಇರಬೇಕು. ಈ ರೀತಿ ಆದಾಗ ಮುಂದೆ ಜನನವಾಗ್ತಕ್ಕಂಥ ಮಕ್ಕಳು ಸಹಿತವಾಗಿ ಅಂಥ ಲೋಕ ಕಲ್ಯಾಣವನ್ನು ಉಂಟು ಮಾಡುವ ಮಕ್ಕಳನ್ನೇ ಪಡೆಯುತ್ತಾರೆ ಎಂಬುದು ಈ ಸಂಸ್ಕಾರದ ಮುಖ್ಯ ಉದ್ದೇಶವಾಗಿದೆ. ಇನ್ನು ಎರಡನೇ ಸಂಸ್ಕಾರ ಮುಂದಿನ ವಿಡಿಯೋದಲ್ಲಿ ನಾನು ಮಾತನಾಡುತ್ತೇನೆ. ಹದಿನಾರು ಸಂಸ್ಕಾರಗಳ ಬಗ್ಗೆ ವೈಜ್ಞಾನಿಕ ವಿಶ್ಲೇಷಣೆ, ಅವುಗಳಿಗೆ ಮುಹೂರ್ತ, ಅವುಗಳ ಮಹತ್ವದ ಬಗ್ಗೆ ಮಾತನಾಡುತ್ತಾ ಹೋಗುತ್ತೇನೆ. ಹಾಗಾಗಿ ಈ ಪಂಚಾಂಗವು ಅತ್ಯಂತ ವಿಶ್ವಾಸಾರ್ಹತೆವಾದ ಪಂಚಾಂಗವಾಗಿರುತ್ತದೆ. ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಸಿಗ್ತಕ್ಕಂಥ ಪಂಚಾಂಗವಾಗಿರುತ್ತದೆ. ಮತ್ತು ಇದು ಮೈಸೂರು ಪಂಚಾಂಗ, ನಾವು ರಾಯಚೂರು ಭಾಗದವರು ಹೀಗೆ ನೋಡಲು ಬರುತ್ತದೆ ಎಂದುಕೊಳ್ಳುವ ಅವಶ್ಯಕತೆ ಇಲ್ಲ. ಏಕೆಂದರೆ ಇಡೀ ಭಾರತ ದೇಶದಲ್ಲಿಯೇ ಈ ಪಂಚಾಂಗವನ್ನು ಉಪಯೋಗ ಮಾಡಬಹುದು. ಈ ಪಂಚಾಂಗದಲ್ಲಿ ಆ ಜಿಲ್ಲೆಗಳಿಗೆ ತಕ್ಕಂತಹ ಅಕ್ಷಾಂಶ ಮತ್ತು ರೇಖಾಂಶಗಳನ್ನು ಕೊಟ್ಟಿದ್ದೇನೆ. ಮೈಸೂರಿನಿಂದ ಪ್ಲಸ್ಸು ಮತ್ತು ಮೈನಸ್ಸು ನಿಮಿಷಗಳಲ್ಲಿ ನೀವು ಮಾಡಿಕೊಂಡು ಇಡೀ ಭಾರತ ದೇಶದಲ್ಲಿ ಈ ಪಂಚಾಂಗಗಳನ್ನು ಉಪಯೋಗ ಮಾಡಿಕೊಳ್ಳಬಹುದು. ಆದ್ದರಿಂದ ಅಲ್ಲದೆ ಇನ್ನೊಂದು ಪ್ರಕಟಣೆ ಏನೆಂದರೆ, ನಾನು ಆನ್ಲೈನ್ ಜ್ಯೋತಿಷ್ಯ ತರಗತಿಗಳನ್ನು ಆರಂಭ ಮಾಡಿದ್ದೇನೆ. ಯಾರಾದರೂ ಶಾಸ್ತ್ರೀಯವಾಗಿ ಕಲಿಯಬೇಕೆಂಬ ಆಪೇಕ್ಷೆ ಉಳ್ಳವರು ಈ ಕೆಳಗೆ ಬರ್ತಕ್ಕಂಥ ನಂಬರ್ಗಳಿಗೆ ಸಂಪರ್ಕ ಮಾಡಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ನೆಚ್ಚಿನ ಜ್ಯೋತಿಷಿ ಪಂಚಾಂಗಕರ್ತ ಡಾಕ್ಟರ್ ಜಿ ಬಿ ಅಮರೇಶ್ ಶಾಸ್ತ್ರಿ ಗುರೂಜಿ, ಮೈಸೂರು.